ನಮಸ್ಕಾರ.
ನಮಸ್ಕಾರ.
ಇವತ್ತು ನಾವು ಭಾರತದ ರಸ್ತೆಗಳಲ್ಲಿ ಆಕ್ಚುಲಿ ಈಗ ತುಂಬಾನೇ ಕಾಣಿಸ್ಕೊಳ್ತಿರೋ ಎಂ ಜಿ ಕಾರುಗಳ ಬಗ್ಗೆ ಸ್ವಲ್ಪ ಮಾತಾಡೋಣ. ಅಂದ್ರೆ ಮಾರಿಸ್ ಗ್ಯಾರೇಜಸ್.
ಹೌದು, ಖಂಡಿತ.
ನಮಗೆ ಒಂದಿಷ್ಟು ಮಾಹಿತಿ ಸಿಕ್ಕಿದೆ. ಅದರ ಆಧಾರದ ಮೇಲೆ ಇದರ ಅಸಲಿ ಕಥೆ ಏನು, ಇದರ ಮಾಲೀಕರು ಯಾರು, ಮತ್ತೆ ನಾವು ಅಂದ್ರೆ ಗ್ರಾಹಕರು ಗಮನಿಸಬೇಕಾದ ವಿಷಯಗಳೇನು ಅಂತ ನೋಡೋಣ.
ಸರಿ.
ಒಟ್ಟಾರೆ ಒಂದು ಒಂದು ಸ್ಪಷ್ಟ ಚಿತ್ರಣ ಕೊಡೋ ಪ್ರಯತ್ನ ಇದು ಎಂ ಜಿ ಬಗ್ಗೆ.
ಹೌದು, ಶುರು ಮಾಡೋಣ ಹಾಗಾದ್ರೆ. ಮೊದಲನೆಯದಾಗಿ ಈ ಎಂಜಿ ಕಂಪನಿ ಇದೆಯಲ್ಲ, ಇದರ ಮಾಲೀಕತ್ವ, ಅದು ಬಹಳ ಮುಖ್ಯವಾದ ವಿಷಯ ಅನ್ಸುತ್ತೆ.
ಹ್ಮ್ ಕರೆಕ್ಟ್.
ಮೂಲಗಳ ಪ್ರಕಾರ ಭಾರತದಲ್ಲಿರೋ M G Motor India actually S A I C Motor ಕಾರ್ಪೊರೇಷನ್ನ ಪೂರ್ತಿ ಒಡೆತನದಲ್ಲಿರೋದು.
S A I C.
ಹೌದು, ಎಸ್ಎಐಸಿ. ಇದು ಚೀನಾದ ಸರ್ಕಾರಿ ಸ್ವಾಮ್ಯದ ಒಂದು ಅತಿ ದೊಡ್ಡ ವಾಹನ ತಯಾರಿಕಾ ಕಂಪನಿ. ಪೂರ್ತಿ ಹೆಸರು ಶಾಂಘೈ ಆಟೋಮೋಟಿವ್ ಇಂಡಸ್ಟ್ರಿ ಕಾರ್ಪೊರೇಷನ್ ಅಂತ.
ಓ, ಇದು ಇದು ನಿಜಕ್ಕೂ ಸ್ವಲ್ಪ ಆಶ್ಚರ್ಯದ ವಿಷಯವೇ. ಯಾಕಂದ್ರೆ ಎಂ ಜಿ ಅವರು ತಮ್ಮನ್ನು ಬ್ರಿಟಿಷ್ ಹೆರಿಟೇಜ್ ಇರೋ ಬ್ರ್ಯಾಂಡ್ ಅಂತಾರೆ.
ಹೌದು ಹೌದು.
ಬಹಳ ದೊಡ್ಡದಾಗಿಯೇ ಹೇಳ್ಕೋತಾರೆ. ಜಾಹೀರಾತುಗಳಲ್ಲೆಲ್ಲ ಅದೇ ಇರುತ್ತೆ ಅಲ್ವಾ?
ಖಂಡಿತ, ಅದೇ ಅವರ ಮುಖ್ಯ ಮಾರ್ಕೆಟಿಂಗ್ ಪಾಯಿಂಟ್.
ಹಾಗಾದ್ರೆ ಆ ಬ್ರಿಟಿಷ್ ಕನೆಕ್ಷನ್ ಈಗ ಹೇಗೇಳೋದು, ಬರೀ ಹೆಸರಿಗ? ಮೂಲಗಳು ಇದ್ರ ಬಗ್ಗೆ ಏನು ಹೇಳ್ತವೆ?
ಆಲ್ಮೋಸ್ಟ್ ಹಾಗೇನೆ. ಅಂದ್ರೆ ಎಂಜಿ ಮೂಲತಃ ಬ್ರಿಟಿಷ್ ಬ್ರ್ಯಾಂಡ್ ಹೌದು, ಅದು ನಿಜ, ಅದಲ್ಲಿ ಅನುಮಾನ ಇಲ್ಲ.
ಹ್ಮ್ ಹ್ಮ್
ಆದ್ರೆ ಎರಡ್ ಸಾವಿರದ ಏಳರಿಂದ ಇದು ಎಸ್ಎಐಸಿ ಕಂಪನಿಯ ಕೈಯಲ್ಲಿದೆ. ಈಗ ಭಾರತದಲ್ಲಿ ಗುಜರಾತ್ನ ಹಾಲೋಲ್ನಲ್ಲಿರೋ ಘಟಕದಲ್ಲಿ ಕಾರುಗಳನ್ನ ಜೋಡಣೆ ಮಾಡ್ಲಾಗುತ್ತೆ.
ಸರಿ, ಅಸೆಂಬ್ಲಿ ಇಂಡಿಯಾದಲ್ಲಿ.
ಹೌದು, ಅಸೆಂಬ್ಲಿ ಇಲ್ಲೇ. ಆದ್ರೆ ಬಹಳಷ್ಟು ತಾಂತ್ರಿಕತೆ, ವಿನ್ಯಾಸದ ನಿರ್ಧಾರಗಳು ಮತ್ತೆ ಪ್ರಮುಖ ಬಿಡಿಭಾಗಗಳು ಇದೆಯಲ್ಲ, ಅದೆಲ್ಲ ಚೀನಾದಿಂದಲೇ ಬರುತ್ತೆ ಅಂತ ಮೂಲಗಳು ಸ್ಪಷ್ಟಪಡಿಸುತ್ತವೆ.
ಹ್ಮ್ ಸೊ ಆ ಬ್ರಿಟಿಷ್ ಪರಂಪರೆ ಅನ್ನೋದು ಹೆಚ್ಚಾಗಿ ಒಂದು ಮಾರ್ಕೆಟಿಂಗ್ ತಂತ್ರ ಅನ್ನೋದು ಗೊತ್ತಾಗುತ್ತೆ.
ಓಹೋ, ಹಾಗಾದ್ರೆ ಇದರ ಕಾರ್ಯಾಚರಣೆಯ ಬೇರುಗಳು ಚೀನಾದಲ್ಲಿವೆ ಅಂತಾಯ್ತು.
ಹೌದು. ಸರಿ, ಮಾಲೀಕತ್ವ ಚೀನಾದ್ದು, ತಂತ್ರಜ್ಞಾನದ ಮೂಲವೂ ಅಲ್ಲಿಂದಾನೇ ಅಂತ ಗೊತ್ತಾಯ್ತು. ಆದ್ರೆ ಕೆಲವೊಬ್ರು ಹೇಳ್ತಾರಲ್ಲ, ಎಂ ಜಿ ಕಾರ್ ತಗೊಳ್ಳೋದನ್ನ ಚೀನಾ ದೇಶಕ್ಕೆ ಬೆಂಬಲ ಕೊಟ್ಟ ಹಾಗೆ ಅಂತ. ಯಾಕೆ ಹಾಗೆ ಪರಿಗಣಿಸ್ತಾರೆ? ಇದರ ಬಗ್ಗೆ ಮೂಲಗಳಲ್ಲಿ ಏನಾದರೂ ಕಾರಣಗಳನ್ನ ಕೊಟ್ಟಿದ್ದಾರಾ?
ಹೌದು, ಅದಕ್ಕೆ ಕೆಲವು ಮುಖ್ಯ ಕಾರಣಗಳನ್ನ ಮೂಲಗಳು ಪಟ್ಟಿ ಮಾಡುತ್ತವೆ. ಮೊದಲನೇದಾಗಿ ಮತ್ತು ಬಹುಶಃ ಅತಿ ಸ್ಪಷ್ಟವಾದ ಕಾರಣ ಅಂದ್ರೆ, ಎಂಜಿ ಇಂಡಿಯಾದಿಂದ ಬರೋ ಲಾಭ ಇದೆಯಲ್ಲ, ಅದರ ದೊಡ್ಡ ಪಾಲು ನೇರವಾಗಿ ಚೀನಾದ ಮೂಲ ಕಂಪನಿ ಎಸ್ಎಐಸಿಗೆ ಹೋಗುತ್ತೆ.
ಹ್ಮ್ Okay, profit sharing.
ಹೌದು. ಎರಡನೇದಾಗಿ ಸ್ವಲ್ಪ ಕಾರ್ಯತಂತ್ರದ ಅಥವಾ ಸ್ಟ್ರಾಟಜಿಕ್ ಆಯಾಮವನ್ನು ನೋಡಬೇಕು.
ಅಂದ್ರೆ?
ಅಂದ್ರೆ ಜಾಗತಿಕವಾಗಿ, ಅದರಲ್ಲೂ ಈಗ ಭಾರತ ಚೀನಾ ಸಂಬಂಧದಲ್ಲಿ ಸ್ವಲ್ಪ ಉದ್ವಿಗ್ನತೆಯೆಲ್ಲ ಇರುತ್ತಲ್ಲ, ಅಂಥ ಸಮಯದಲ್ಲಿ ಚೀನಾದ ಸರ್ಕಾರಿ ಕಂಪನಿಯ ತಂತ್ರಜ್ಞಾನದ ಮೇಲೆ ಈ ರೀತಿ ಅವಲಂಬಿತವಾಗಿರೋದು ದೀರ್ಘಾವಧಿಯಲ್ಲಿ ಎಷ್ಟು ಸರಿ ಅನ್ನೋ ಪ್ರಶ್ನೆ ಕೆಲವರೆತ್ತುತ್ತಾರೆ.
ಹೌದು, ಅದು ನಿಜ. ಹೌದು, ಇದು ಯೋಚಿಸಬೇಕಾದ ವಿಷಯವೇ. ಸರಿ, ಇದು ಎರಡನೇ ಕಾರಣ ಆಯ್ತು. ಇನ್ನೇನಾದ್ರೂ ಇದೆಯಾ?
ಮೂರನೇದಾಗಿ ಡೇಟಾ ಸುರಕ್ಷತೆಯ ಬಗ್ಗೆ ಒಂದು ಕಳವಳ ಇದೆ.
Data safety.
ಹೌದು.
ಕೆಲವು ಎಂಜಿ ಕಾರ್ಗಳಲ್ಲಿ ಗೊತ್ತಲ್ಲ, ಕನೆಕ್ಟೆಡ್ ಕಾರ್ ಟೆಕ್ನಾಲಜಿ ಇದೆ.
ಹ್ಮ್ ಇಂಟರ್ನೆಟ್ ಕನೆಕ್ಷನ್ ಇರುತ್ತಲ್ಲ ಕಾರಿಗೆ, ಆ್ಯಪ್ ಮೂಲಕ ಕಂಟ್ರೋಲ್ ಮಾಡೋದು, ಲೊಕೇಶನ್ ಟ್ರ್ಯಾಕ್ ಮಾಡೋದು.
ಅದೇ ಅದೇ. ಈ ತಂತ್ರಜ್ಞಾನದಿಂದಾಗಿ ನಮ್ಮ ಓಡಾಟದ ಮಾಹಿತಿ, ವೈಯಕ್ತಿಕ ಡೇಟಾ ಎಲ್ಲ ಚೀನಾ ಮೂಲದ ಸರ್ವರ್ಗಳಿಗೆ ಹೋಗಿ ಅಲ್ಲಿನ ಸರ್ಕಾರದ ಕಣ್ಗಾವಲಿಗೆ ಸಿಗ್ಬಹುದೇನೋ ಅನ್ನೋ ಒಂದು ಆತಂಕವನ್ನ ಕೆಲವು ಮೂಲಗಳು ವ್ಯಕ್ತಪಡಿಸಿವೆ.
ಓ.
ಇದು ಎಷ್ಟರ ಮಟ್ಟಿಗೆ ನಿಜ, ಎಷ್ಟು ಗಂಭೀರ ಅನ್ನೋದು ಸ್ಪಷ್ಟ ಇಲ್ಲ. ಆದರೂ ಆ ಸಾಧ್ಯತೆ ಬಗ್ಗೆ ಒಂದು ಚರ್ಚೆ ಅಂತೂ ಇದೆ.
ಹೌದು, ಇವತ್ತಿನ ಡಿಜಿಟಲ್ ಜಗತ್ತಲ್ಲಿ ಡೇಟಾ ಪ್ರೈವಸಿ ಅನ್ನೋದು ದೊಡ್ಡ ವಿಷಯವೇ ಬಿಡಿ.
ಖಂಡಿತ.
ಈ ಕಳವಳಗಳ ಹಿನ್ನೆಲೆಯಲ್ಲಿ ನೋಡೋದಾದ್ರೆ ಎಂಜಿಗೆ ಪರ್ಯಾಯವಾಗಿ ನಮ್ಮ ದೇಶದಲ್ಲೇ ತಯಾರಾದ ಅಥವಾ ಹೆಚ್ಚು ಭಾರತೀಯವಾದ ಆಯ್ಕೆಗಳು ಇವ್ಯಾ? ಅದರ ಬಗ್ಗೆ ಏನ್ ಮಾಹಿತಿ ಸಿಕ್ಕಿದೆ?
ಖಂಡಿತ ಇವೆ. ಮೂಲಗಳು ಕೆಲವು ಪ್ರಮುಖ ಭಾರತೀಯ ಬ್ರ್ಯಾಂಡ್ಗಳನ್ನ ಉಲ್ಲೇಖಿಸ್ತವೆ. ಮೊದಲನೇದಾಗಿ ಟಾಟಾ ಮೋಟಾರ್ಸ್.
ಹ್ಮ್ ಟಾಟಾ.
ಇದು ಸಂಪೂರ್ಣವಾಗಿ ಭಾರತೀಯ ಕಂಪನಿ. ಸುರಕ್ಷತೆಯ ವಿಷಯದಲ್ಲಾಗ್ಲಿ, ಹೊಸ ತಂತ್ರಜ್ಞಾನ ಅಳವಡಿಸಿಕೊಳ್ಳೋದ್ರಲ್ಲಿ, ಡಿಸೈನ್ನಲ್ಲೂ ಈಗ ಬಹಳ ಮುಂದೆ ಬಂದಿದೆ ಅಂತಾನೆ ಹೇಳಬಹುದು.
ಹೌದು, ಟಾಟಾ ಸೇಫ್ಟಿ ವಿಷಯದಲ್ಲಿ ಇತ್ತೀಚೆಗೆ ಬಹಳ ಹೆಸರು ಮಾಡಿದೆ. ಅವರ ನೆಕ್ಸಾನ್, ಪಂಚ್ ಎಲ್ಲ ಫೈವ್ ಸ್ಟಾರ್ ರೇಟಿಂಗ್ ಪಡೆದಿವೆ ಅಂತ ಸುದ್ದಿ.
ಹೌದು, ಅದೇ ರೀತಿ ಮಹೀಂದ್ರಾ ಕೂಡ ಇದೆ.
ರೈಟ್, ಮಹೀಂದ್ರಾ.
ಎಸ್ಯುವಿ ಸೆಗ್ಮೆಂಟ್ನಲ್ಲಿ ಅವರದು ದೊಡ್ಡ ಹೆಸರು. ನಿಮ್ಗೊತ್ತೇ ಇದೆ, Thar, X U V seven hundred, Scorpio N ನಂತಹ ಯಶಸ್ವಿ ಮಾಡೆಲ್ಗಳಿವೆ.
ಹ್ಮ್ ಹ್ಮ್ ಹ್ಮ್
ಎಲೆಕ್ಟ್ರಿಕ್ ವಾಹನಗಳಲ್ಲೂ ಅವರು ಈಗ ಗಮನ ಹರಿಸುತ್ತಿದ್ದಾರೆ. ಜಾಗತಿಕವಾಗಿಯೂ ಮಹೀಂದ್ರಾ ಗುರುತಿಸಿಕೊಂಡಿದೆ.
ಸರಿ, ಟಾಟಾ ಮಹೀಂದ್ರ ಆಯ್ತು. ಇನ್ನೊಂದಿದಲ್ವಾ ಬಹಳ ದೊಡ್ಡ ಹೆಸರು?
ಹೌದು, ಮಾರುತಿ ಸುಜುಕಿ.
ಹ್ಮ್
ಇದು ಮೂಲತಃ ಜಪಾನಿನ ಸುಜುಕಿ ಜೊತೆಗಿನ ಜಂಟಿ ಉದ್ಯಮ. ಆದ್ರೂ ಭಾರತದಲ್ಲಿ ಇದರ ಕಾರ್ಯಾಚರಣೆ ಇದೆಯಲ್ಲ, ಅದು ಬಹಳ ದೊಡ್ಡದು.
ಹೌದು, ಅತಿ ಹೆಚ್ಚು ಮಾರಾಟ ಆಗೋದು ಅವರದೇ.
ಹೌದು, ತಯಾರಿಕೆ ಇಲ್ಲೇ ನಡೆಯುತ್ತೆ, ದೊಡ್ಡ ಮಟ್ಟದ ಉದ್ಯೋಗ ಸೃಷ್ಟಿಯಾಗಿದೆ ಮತ್ತು ಮುಖ್ಯವಾಗಿ ಭಾರತೀಯ ಮಾರುಕಟ್ಟೆಗೆ ತಕ್ಕಂತೆ ಕಾರುಗಳನ್ನ ಕೊಡೋದ್ರಲ್ಲಿ ಯಶಸ್ವಿಯಾಗಿದೆ. ಹಾಗಾಗಿ ಇದನ್ನು ಒಂದು ಪ್ರಬಲ ಪರ್ಯಾಯವಾಗಿ ಮೂಲಗಳು ಪರಿಗಣಿಸುತ್ತವೆ.
ಅರ್ಥವಾಯ್ತು. ಹಾಗಾದ್ರೆ ಇವತ್ತಿನ ಈ ನಮ್ಮ ವಿಶ್ಲೇಷಣೆಯಿಂದ, ಚರ್ಚೆಯಿಂದ ಹೊರಬಂದ ಮುಖ್ಯ ಅಂಶಗಳನ್ನ ಒಮ್ಮೆ ರೀಕ್ಯಾಪ್ ಮಾಡ್ಕೊಳ್ಳೋಣವೇ?
ಖಂಡಿತ.
ಭಾರತದಲ್ಲಿ ಮಾರಾಟವಾಗುವ ಎಂಜಿ ಕಾರುಗಳು, ಇದರ ಮಾಲೀಕತ್ವ ಚೀನಾದ ಸರ್ಕಾರಿ ಸ್ವಾಮ್ಯದ ಎಸ್ಎಐಸಿ ಕಂಪನಿಯದ್ದು.
ಹೌದು.
ಬ್ರಿಟಿಷ್ ಹೆರಿಟೇಜ್ ಅನ್ನೋದು ಹೆಚ್ಚಾಗಿ ಒಂದು ಬ್ರ್ಯಾಂಡಿಂಗ್ ತಂತ್ರ.
ಸರಿ.
ಭಾರತದಲ್ಲಿ ಜೋಡಣೆ ಆಗ್ತಿದೆ, ಆದರೆ ತಂತ್ರಜ್ಞಾನ ಮತ್ತು ವಿನ್ಯಾಸದ ಬೇರುಗಳು ಚೀನಾದಲ್ಲಿದೆ.
ಹ್ಮ್.
ಇದರಿಂದ ಲಾಭಾಂಶ ಚೀನಾಕ್ಕೆ ಹೋಗುವುದು, ಕಾರ್ಯತಂತ್ರದ ಅವಲಂಬನೆ ಮತ್ತು ಡೇಟಾ ಸುರಕ್ಷತೆಯ ಬಗ್ಗೆ ಕೆಲವು ಕಳವಳಗಳಿವೆ ಅಂತ ಮೂಲಗಳು ಹೇಳ್ತವೆ.
ಹೌದು, ಈ ಅಂಶಗಳನ್ನ ಪರಿಗಣಿಸಬೇಕು.
ಇದಕ್ಕೆ ಪರ್ಯಾಯವಾಗಿ ಟಾಟಾ, ಮಹೀಂದ್ರಾ ಮತ್ತು ಮಾರುತಿ ಸುಜುಕಿಯಂತಹ ದೇಶೀಯ ಅಥವಾ ಬಲವಾದ ಭಾರತೀಯ ಕಾರ್ಯಾಚರಣೆ ಇರುವ ಆಯ್ಕೆಗಳು ಲಭ್ಯವಿವೆ.
ಖಂಡಿತ. ಇವತ್ತಿನ ಜಾಗತಿಕ ಮಾರುಕಟ್ಟೆಯಲ್ಲಿ ಯಾವುದೇ ವಸ್ತುವಿನ ಬ್ರ್ಯಾಂಡ್ ಹಿಂದಿನ ನಿಜವಾದ ಮಾಲೀಕತ್ವ ಯಾರು, ಅದರ ಸಪ್ಲೈ ಚೈನ್ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ತಿಳ್ಕೊಡೋದು ಬಹಳ ಮುಖ್ಯ.
ಹೌದು.
ಆಗ ಗ್ರಾಹಕರು ಹೆಚ್ಚು ಜಾಗೃತವಾಗಿ ತಮಗೆ ಸರಿ ಅನಿಸುವ ನಿರ್ಧಾರಗಳನ್ನ ತೆಗೆದುಕೊಳ್ಳಲು ಸಹಾಯ ಆಗುತ್ತೆ.
ಇದು ಕೇವಲ ಕಾರುಗಳಿಗೆ ಮಾತ್ರ ಅಲ್ಲ, ಆಕ್ಚುಲಿ ಬಹುತೇಕ ಎಲ್ಲಾ ಉತ್ಪನ್ನಗಳಿಗೂ ಅನ್ವಯಿಸುತ್ತೆ ಅಲ್ವಾ?
ನಿಜ, ತುಂಬಾ ಚೆನ್ನಾಗಿ ವಿವರಿಸಿದ್ರಿ. ಈ ವಿಷಯದ ಬಗ್ಗೆ ಇನ್ನಷ್ಟು ಆಳವಾಗಿ ಯೋಚಿಸಲು ಕೇಳುಗರಿಗೆ ನಾವೊಂದು ಪ್ರಶ್ನೆಯನ್ನ ಇಲ್ಲಿ ಬಿಟ್ಟು ಹೋಗ್ಬೋದು.
ಖಂಡಿತ.
ಮೂಲಗಳಲ್ಲಿ ತಿಳಿಸಿರುವ ಹಾಗೆ ಈ ತಂತ್ರಜ್ಞಾನದಲ್ಲಿನ ಅವಲಂಬನೆ, ಅದರಲ್ಲೂ ವಿದೇಶಿ ಸರ್ಕಾರಗಳೊಂದಿಗೆ ಸಂಬಂಧ ಹೊಂದಿರಬಹುದಾದ ಕಂಪನಿಗಳ ತಂತ್ರಜ್ಞಾನದ ಮೇಲಿನ ಅವಲಂಬನೆ ಮತ್ತು ಅದರಿಂದ ಉಂಟಾಗಬಹುದಾದ ಡೇಟಾ ಸುರಕ್ಷತೆಯ ಕಳವಳಗಳು, ಇವೆಲ್ಲೆಲ್ಲ ಗಮನಿಸಿದ್ರೆ ಇಂಥ ತಂತ್ರಜ್ಞಾನಗಳನ್ನ ನಮ್ಮ ದೇಶದ ಮಹತ್ವದ ಕ್ಷೇತ್ರಗಳಲ್ಲಿ, ಮೂಲಸೌಕರ್ಯಗಳಲ್ಲಿ ಮತ್ತು ನಮ್ಮ ದಿನನಿತ್ಯದ ಜೀವನದಲ್ಲಿ ಅಳವಡಿಸಿಕೊಳ್ಳುವಾಗ ನಾವು ಯಾವ ರೀತಿಯ ದೀರ್ಘಕಾಲೀನ ಪರಿಣಾಮಗಳ ಬಗ್ಗೆ ಆಳವಾದ ಪ್ರಶ್ನೆಗಳ ಬಗ್ಗೆ ಯೋಚಿಸಬೇಕಾಗತ್ತೆ.
ಹ್ಮ್ ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ.
ಇದ್ರ ಬಗ್ಗೆ ಯೋಚಿಸ್ತಾ ಇರಿ. ಮುಂದಿನ ವಿಶ್ಲೇಷಣೆಯಲ್ಲಿ ಮತ್ತೆ ಸಿಗೋಣ.